ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಘಂಟಿಕೇರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ಇರುವಂತಹ ಒಂದು ಯಲ್ಲಾಪುರ ಓಣಿ ಅನ್ನೋದರಲ್ಲಿ ಮಧು ಅಂತ ಒಬ್ಬ ಹುಡುಗ, ಅವನು ಒಂದು ಬೇಕ್ರಿಯನ್ನು ನಡೆಸ್ತಾ ಇರ್ತಾನೆ. ಆ ಬೇಕ್ರಿ ನಡೆಸುವಂಥ ಸಂದರ್ಭದಲ್ಲಿ ಕೇಕ್ ಆರ್ಡರ್ ಮಾಡೋ ವಿಚಾರವಾಗಿ ಒಂದು ಹೆಣ್ಮಗು ಅವನದು ಫೋನ್ ನಂಬರ್ ತೊಗೊಂಡೋಗಿರುತ್ತೆ. ಅವ್ರ ಫೋನಲ್ಲಿ ಮಾತಾಡಿದರು, ಮಾತಾಡ್ತಾಯಿದ್ರು. ಮತ್ತು ಆ ಹುಡುಗ ಈ ಹುಡುಗಿಗೆ ತೊಂದರೆ ಕೊಡ್ತಾ ಇದ್ದ ಅಂತ ಹೇಳಿಬಿಟ್ಟು ಈ ಹುಡುಗಿಗೆ ಪರಿಚಯಸ್ಥರಿರುವಂಥ ಒಂದು ನಾಲ್ಕೈದು ಜನ ಸೇರ್ಕೊಂಡು ಅವನ ಹತ್ರ ಫೋನ್ ಮಾಡಿ ಅವನಿಗೆ ಇನಿಷಿಯಲಿ ಥ್ರೆಟನ್ ಮಾಡಿದ್ದಾರೆ. ಅದಾದಮೇಲೆ ಅವನ್ನ ಎದ್ರಂಬದ್ರ ಹೋಗ್ಬಿಟ್ಟು ಹೆದರಿಸಿದ್ದಾರೆ. ಆಮೇಲೆ ಒಮ್ಮೆ ಇದನ್ನು ಮಾತಾಡಿ ಮುಗಿಸೋಣ ಬಾ ಅಂತ ಒಂದು ಬೈಕಲ್ಲಿ ಕರ್ಕೊಂಡು ಅಪಹರಣ ಮಾಡ್ಕೊಂಡು ಹೋಗಿ ನಂತರ ಅವನಿಗೆ ಚೆನ್ನಾಗಿ ಹೊಡೆದು ಅವನ ಹತ್ರ ಐವತ್ತು ಸಾವಿರ ರೂಪಾಯಿ ಹಣ ಕಿತ್ಕೊಂಡಿದ್ದಾರೆ. ಅದಾದಮೇಲೆ ಇನ್ನೂ ಹೆಚ್ಚುವರಿ ಹಣ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಈ ಒಂದು ಮಾಹಿತಿಯನ್ನು ಪೊಲೀಸರ ಜೊತೆ ಶೇರ್ ಮಾಡಿದಾಗಿ ನಿನ್ನೆ ರಾತ್ರಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಈ ಪ್ರಕರಣದ ಪ್ರಮುಖ ಆರೋಪಿಗಳು ಮತ್ತು ಎಲ್ಲ ಆರೋಪಿಗಳು ಕೃಷ್ಣ ಇಂದರ್ಗಿ ಅಂತ, ಇವನಿಗೆ ಮೂವತ್ತೊಂದು ವರ್ಷ ವಯಸ್ಸು. ಈತನ ಮೇಲೆ ಈಗ ಹಿಂದೆ ಕೂಡ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಕೆಲವು ಕೇಸ್ಗಳಿದ್ದು ಇವನ ಮೇಲೆ ರೌಡಿ ಶೀಟರ್ ಕೂಡ ಇದೆ. ಅದೇ ರೀತಿ ಕುಮಾರ್ ಅನ್ನುವಂಥವನು, ಸುನೀಲ್ ಕನ್ನೇಶ್ವರ್ ಮತ್ತು ಸತೀಶ್ ಇಂದರ್ಗಿ, ಒಟ್ಟು ಈ ನಾಲ್ಕು ಜನರನ್ನು ಅರೆಸ್ಟ್ ಮಾಡಲಾಗಿದೆ. ಮತ್ತು ಆ ಹುಡುಗಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದೀವಿ. ಈ ಒಂದು ಅಪಹರಣ ಪ್ರಕರಣದಲ್ಲಿ ಆ ಹುಡುಗಿದೇನಾದರೂ ಪಾತ್ರ ಇದೆಯಾ, ಅವಳೇನಾದರೂ ಇವರಿಗೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಘಟನೆಗೆ ಕಾರಣ ಆಯ್ತಾ ಅನ್ನೋಂಥದ್ದು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಭಾಳ ಸ್ಪಷ್ಟವಾಗಿ ಒಂದು ವಿಷಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಫೋನ್ ಮಾಡಿ ಬೆದರಿಕೆ ಹಾಕುವಂಥದ್ದು, ಹಣ ವಸೂಲಿ ಮಾಡುವಂಥದ್ದು, ಅದೇ ರೀತಿ ಸಾಲ ಇಸ್ಕೊಂಡಾಗ ರಿಕವರಿ ಮಾಡುವಂಥ ಸಂದರ್ಭದಲ್ಲಿ ಬೆದರಿಕೆ ಹಾಕುವಂಥದ್ದು, ಕುಟುಂಬ ಸದಸ್ಯರಿಗೆ ಫೋನ್ ಮಾಡುವಂಥದ್ದು, ಈ ಥರದ್ದು ಸಣ್ಣ ಸಣ್ಣ ಘಟನೆ ನಡೆದಂಥ ಸಂದರ್ಭದಲ್ಲಿ ಕೂಡ ಇಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಗಮನಕ್ಕೆ ತರ್ರಿ ಅಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಆರೋಪಿಗಳಿಗೆ ಅವ್ರದ್ದು ಹಣ ಅಥವಾ ಅವರಿಗೆ ಎಕ್ಸ್ಪೆಕ್ಟ್ ಮಾಡುವಂಥ ಹಣ, ಡಿಮ್ಯಾಂಡ್ ಮಾಡಿರುವಂಥ ಹಣ ಸಿಕ್ಕರೆ ಸಾಕು, ಏನು ಬೇಕಿದ್ರೂ ಮಾಡೋಕ್ಕೆ ರೆಡಿ ಇರ್ತಾರೆ. ಹಂಗಾಗಿ ಆ ಥರ ಸಣ್ಣ ಸಣ್ಣ ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಪೊಲೀಸ್ ಠಾಣೆಗೆ ಬಂದರೆ ಒಂದು ಹಣ ಕಳ್ಕೊಳೋದನ್ನು ತಪ್ಪಿಸ್ಕೋಬೋದು. ಅದೇ ರೀತಿ ಮುಂದೇನಾದರೂ ಅಪಾಯ ಆಗುವಂಥದ್ದು ಸಾಧ್ಯತೆ ಇದ್ದರೆ ಅದರಿಂದ ಕೂಡ ಬಚಾವಾಗ್ಬೋದು. ಹಂಗಾಗಿ ನಾನು ಎಲ್ಲ ಸಾರ್ವಜನಿಕರಿಗೆ ಈ ಥರ ಘಟನೆಗಳು ಎಲ್ಲೇ ಗಮನಕ್ಕೆ ಬಂದ್ರೂ ಅಥವಾ ತಮ್ಮ ಕುಟುಂಬದಲ್ಲಿ, ತಮ್ಮ ಸುತ್ತಮುತ್ತ ಎಲ್ಲಾದ್ರೂ ಆದರೂ ಕೂಡ ಇಮಿಡಿಯೇಟಾಗಿ ಪೊಲೀಸರಿಗೆ ಮಾಹಿತಿ ಶೇರ್ ಮಾಡಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಮೊದಲೇ ಏನಾದ್ರು ಪರಿಚಯ ಇದ್ರೆ ಅವ್ರೇನು ಫ್ರೆಂಡ್ಸ್ ಏನು?
ಇದರಲ್ಲಿ ಈ ಹುಡುಗಿ ಏನಿದ್ದಾರೆ, ಈ ಹುಡುಗಿ ಬೇಕರಿ ನಡೆಸ್ತಿದ್ದ, ಅಲ್ಲಿ ಹೋಗ್ಬಿಟ್ಟು ಬೇಕರಿಗೆ ಆಗಾಗ ಹೋಗಿ ಬರುವಂಥದ್ದಿತ್ತು ವಸ್ತುಗಳನ್ನ ತರಲಿಕ್ಕೆ. ಅದು ಬಿಟ್ಟು ಬೇರೆ ಯಾವುದು ಪಾತ್ರ ಸದ್ಯಕ್ಕೆ ಹುಡುಗಿದ್ ಕಂಡು ಬಂದಿಲ್ಲ. ಕಂಪ್ಲೇನೆಂಟು ಹುಡುಗಿ ಬಗ್ಗೆನೂ ಏನೂ ಹೇಳೋದಿಲ್ಲ. ಅವಳ ಪರಿಚಯಸ್ಥರು ಈ ಥರ ಮಾಡಿದ್ದಾರೆ ಅಂತಂದು ಯಾರು ಮಾಡಿದ್ರು ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂತು. ಆ ಪ್ರಕಾರ ಕೃಷ್ಣ, ಕುಮಾರ್, ಸುನಿಲ್ ಮತ್ತು ಸತೀಶ್ ಅನ್ನೋ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ದೇವೆ.
ಸರ್, ಈ ಕೇಶಾಪುರ ಲಿಮಿಟ್ ಒಂದು ಸೊಸೈಟಿ ಸರ್, ಬಡ್ಡಿ ವ್ಯವಹಾರ.
ಬರತ್ತ ಕಟ್ ಮಾಡೋಣ. K M C separate separate ಮೂರು ಅದಾವ.
ಕೆ ಎಮ್ ಸಿ ಕರೆಸ್ತಾ
Sir, K M C ಕೇಶವಪುರದ ಹೇಳಿ.
ಅಲ್ಲ, ಕೇಶವಪುರ. ಕೇಶವಪುರದಲ್ಲಿ ಒಂದು ಎರಡು ಮೂರು ದಿನದಿಂದ ಒಂದು ಘಟನೆ ನಡೆದಿತ್ತು. ಆ ಘಟನೆಯಲ್ಲಿ ಪ್ರಕಾಶ್ ಅನ್ನುವಂಥವ್ರು, ಅವರು ರೈಲ್ವೆ ಕ್ವಾರ್ಟರ್ಸಲ್ಲಿ ವಾಸ ಮಾಡ್ತಿರ್ತಾರೆ ಮತ್ತು ರೈಲ್ವೇಸಲ್ಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಿರ್ತಾರೆ. ಫಿಫ್ಟಿ ಫೋರ್ ಇಯರ್ಸ್ ಏಜ್ ಇರುತ್ತೆ. ಅವರು ಏಕಾಏಕಿ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಸೂಸೈಡ್ ಮಾಡ್ಕೊಂಡಂಥ ಸಂದರ್ಭದಲ್ಲಿ initially U D R case register ಆಗಿರುತ್ತೆ. ನಂತರ ಪಂಚನಾಮ ಮಾಡುವಂಥ ಸಂದರ್ಭದಲ್ಲಿ ಡೆತ್ ನೋಟ್ಗಳು ಕಂಡು ಬಂದ ಹಿನ್ನೆಲೆಯಲ್ಲಿ ಒಟ್ಟು ಆರೇಳು ಜನರ ಮೇಲೆ ಹಣಕಾಸಿನ ವ್ಯವಹಾರ ಇತ್ತು, ಅವ್ರು ಒತ್ತಡ ಹಾಕ್ತಿದ್ರು ಅನ್ನೋಂಥದ್ದನ್ನು ಆರೋಪ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖ ಆರೋಪಿಗಳಾಗಿರುವಂತಹ ಜಂಗಲ್ ಬಾಬು ಅಲಿಯಾಸ್ ಬಾಬು ಜಂಗಲ್ ಅನ್ನುವಂಥವನು ಮತ್ತು ವಿನಾಯಕ್ ಸಾವಂತ್ ಅನ್ನುವಂಥ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ವಿ. ಉಳಿದ ಆರೋಪಿಗಳು ಇವತ್ತು ತಲೆಮರೆಸ್ಕೊಂಡಿದ್ದಾರೆ. ಅವ್ರನ್ನೂ ಕೂಡ ಆದಷ್ಟು ಬೇಗ ಅರೆಸ್ಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ದು ಭಾಳ ಸುದ್ದಿಯಲ್ಲಿತ್ತು. ಮೈಕ್ರೋ ಫೈನಾನ್ಸಲ್ಲಿ ಯಾರಾದರೂ ಬಂದು ಕಿರಿಕಿರಿ ಮಾಡೋದು ಅಷ್ಟೇ ಅಲ್ಲದೆ ಅನಧಿಕೃತವಾಗಿ ಯಾವುದೇ ಒಂದು ದಾಖಲಾತಿಗಳಿಲ್ದಲೆ, ಯಾವುದೇ ಒಂದು ಅನುಮತಿ ಇಲ್ದಲೆ ಕೆಲವರು ಬಡ್ಡಿ ವ್ಯವಹಾರ ಮಾಡುವಂಥದ್ದು ಅವೆಲ್ಲ ಬರ್ತವೆ. ಇದರಲ್ಲಿ ಏನಾಗುತ್ತೆ, ನಾವು ಸುವಮೋಟೋ ಕೇಸ್ ತಗೊಳಕ್ಕಾಗಲ್ಲ. ಹಂಗಾಗಿ ಯಾರಿಗಾದರೂ ಯಾರಿಂದಾದರೂ ಈ ಥರ ತೊಂದರೆ ಇದ್ದರೆ ದಯವಿಟ್ಟು ಯಾರು ಆತ್ಮಹತ್ಯೆ ಅಂತ ಒಂದು ಕೆಲಸಕ್ಕೆ ಮುಂದಾಗಬಾರ್ದು. ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳಿರ್ಬೋದು, ನಿಮಗೆ ಎಲ್ಲಾದರೂ ಒಂದು ಕಡೆ ರಿಲೀಫ್ ಖಂಡಿತ ಸಿಕ್ಕೇ ಸಿಗುತ್ತೆ. ಕಾನೂನಲ್ಲಿ ಏನು ಅವಕಾಶ ಇದೆ, ಯಾರಿಗೇ ಆಗಲಿ ಹಣ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ರಿಕವರಿ ಮಾಡ್ಕೋಬೇಕು ಅನ್ನೋದಕ್ಕೆ ಒಂದು ಪ್ರೊಸೀಜರ್ ಇದೆ, ಒಂದು ಪ್ರೋಸೆಸ್ ಇದೆ. ಅದನ್ನು ಮೀರಿ ಯಾರಾದರೂ ಬೆದರಿಕೆ ಹಾಕುವಂಥದ್ದು, ಮಾನ ಕಳಿತೀನಿ, ಮರ್ಯಾದೆ ಕಳಿತೀನಿ, ಹೊಡಿತೀನಿ, ನಿಮ್ಮ ಮನೆಗಳಿಗೆ ತೊಂದರೆ ಕೊಡ್ತೀನಿ ಅಥವಾ ಗಾಡಿ ತೊಗೊಂಡು ಹೋಗ್ತೀನಿ, ಈ ಥರದ್ದು ಏನೇ ಬೆದರಿಕೆ ಹಾಕಿದ್ರು ಕೂಡ ಯಾವುದಕ್ಕೂ ಬಗ್ಬಾರ್ದು. ದಯವಿಟ್ಟು ಪೊಲೀಸ್ ಠಾಣೆಗಳಿಗೆ ಬಂದು, ಕಮಿಷನರ್ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಸರ್, ಇದು ಕೆ ಎಮ್ ಸಿ ಒಳಗೆ
ಸರ್, ಇದಕ್ಕೆ ಪ್ರಕರಣ ಸಂಬಂಧಪಟ್ಟ ಮೂರು ಮಂದಿ ಹೆಸರು ಬರೆದಿಟ್ಟು ಚೀಟಿ ಬರೆದಿಟ್ಟಿದ್ರು ಅವರು.
ಅದೇ ಒಟ್ಟು ಈಗ ನಮಗೆ ಪ್ರಾರಂಭದಲ್ಲಿ U D R ಆಗಿ ರಿಜಿಸ್ಟರ್ ಆಗಿತ್ತು, ಅನ್ಯಾಚುರಲ್ ಡೆತ್ತು, ಸಸ್ಪಿಷಿಯಸ್ ಡೆತ್ ಅಂತ. ನಂತರದಲ್ಲಿ ಪಂಚನಾಮ ಮಾಡಿ ಒಂದು ಕೆಲವು ದಿನಗಳಾದಮೇಲೆ ಅವ್ರ ಕುಟುಂಬದಲ್ಲಿ ಕೆಲವು ಡೆತ್ ನೋಟ್ ಸಿಕ್ಕಿರೋದ್ರ ಹಿನ್ನೆಲೆಯಲ್ಲಿ ಕೆಲವರನ್ನ ತಪಾಸಣೆ ಮಾಡಿ, ಕೆಲವ್ರನ್ನ ವಿಚಾರಣೆಗೊಳಪಡಿಸಿ ಅವ್ರ ಪಾತ್ರ ಇದರಲ್ಲಿ ಕಂಡು ಬಂದಿದ್ದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ. ಇನ್ನು ಉಳಿದಂಥವ್ರನ್ನು ಕೂಡ ವಶಕ್ಕೆ ತಗೊಳ್ಳೋಂಥ ಪ್ರಯತ್ನ ನಡೀತಾ ಇದೆ.
ಸರ್, ಕೆ ಎಮ್ ಸಿ ಒಳಗೆ ಸರ್ K M C.
ಏನ್?